ನೋಡ್ರಿ, ನಾವ್ ಇವಾಗ ಚಿಕ್ಕೋಡಿಗೆ ಹೊಂಟಿದೀವಿ. ಒಂದ್ ಡ್ಯೂಕ್ ಐತಿ, ನಂದೊಂದು FZ ಐತಿ.
ಕೆರೆ ಮೇಲೆ ಅದ ಕರೋಶಿ ಮೇಲೆ ಇಲ್ಲೋ ಹಿಂಗ ಹೊಡೆದ್ಬಿಡ್ ಮತ್ತೆ.
ಇದು ಚಿಕ್ಕೋಡಿ ಮಾರ್ಕೆಟ್ ಏನಿದೆ ನೋಡ್ಬೋದ್ರಿ, ಚಿಕ್ಕೋಡಿ ಮಾರ್ಕೆಟ್ ಇದೆ.
ಯಡೂರು ವೀರಭದ್ರೇಶ್ವರ ಹೋಗೋ ರೋಡ್.
ಯಡೂರ್ ವೀರಭದ್ರೇಶ್ವರ ಹೋಗೋ ರೋಡ. ಓಕೆ, ಅಣ್ಣಗಳು ಬರತ್ತಾರ ಮುಂದ. ನಮ್ ಗ್ರೂಪಿಗೆ ಲೀಡರ್ ಇವ್ರ ನೋಡ್ರಿ.
ಖರೆ ಮನಸ್ಲೇ ಹೇಳು, ಆನ್ ಕ್ಯಾಮ್ರಾ ಹೇಳ, ನೀವು ಮನಸ್ಲೇ ಇಲ್ಲ ಅಂದಿ ಅಂತ ಹೇಳು. ಅಲ್ಲಿ ಒಳಗ್ ಕ್ಯಾಮ್ರಾ ಇದು ಏನ ನಿನ್ನ ಆಟೋ ಮನೀಶ್ ಮ್ಯಾಲ್ ಬುಲೆಟ್, ನಿನ್ನ ಆಟೋ ಮನೀಶ್ ಮ್ಯಾಲ್ ಬುಲೆಟ್ ಹಾಕ್ತಾರ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಕಂಡ ಕಂಡ ಅಂದ್ರ ನಾವು ಸಿಗ್ಲಿಲ್ಲ ಅಂದ್ರೆ ಅವ್ನ್ ಹಾಕ್ತಾರ.
ಹಗುರ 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 ಹಗುರ. ನಾ ಯಾಕೋ ಫುಲ್ ಖುಷಿದಾಗ ಅದಾನು. ಇಲ್ಲ ಹೇಳ. ಬರ್ಗರ್. ಚಿಕ್ಕೋಡಿ ಮಂದಿ ಎಲ್ಲಾರು ಬೇಗ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡ್ರಿ. ಇದೇ ತರ ನೀವು ಸಪೋರ್ಟ್ ಮಾಡ್ರಿ.
ಕಂಜೆಸ್ಟೆಡ್ ಇರ್ತಾವ ರೋಡ್.
ಹಾ ಹೌದು, ಸ್ವಲ್ಪ ಸಣ್ಣದೈತಿ ರೋಡ್. ಚಿಕ್ಕೋಡಿ ಬಿಗ್ ಬಜಾರ. ಹಾ, ಅಲ್ಲಿ ನೀವು ನೋಡ್ಬೋದ್ರಿ, ಮುಂದ ಚಿಕ್ಕೋಡಿ ಬಿಗ್ ಬಜಾರ್ ಐತಿ. ನಾ ಇಲ್ಲಿಂದ ಇವಾಗ
ಬಿಗ್ ಬಜಾರ್ ಬಂದ್ ನಮ್ ಕಡೆ ಚಿಕ್ಕೋಡಿ ಬಿಗ್ ಬಜಾರ್ ಇರೋ ಚಾಲ.
ಹಾ ಚಾಲೋ ಐತಿ, ಚಾಲೋ ಐತಿ ನೋಡ್ರಿ. ಬಿಗ್ ಬಜಾರ್ ಹೆಂಗೈತಿ ಚಿಕ್ಕೋಡಿಗೆ. ನಾ ಇದಕ್ಕಿಂತ ಮೊದಲು ಬಂದೇನು, ಆದ್ರ ಇಷ್ಟೊಂದು ನಾ ಚಿಕ್ಕೋಡಿದಾಗ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆಲ್ಲ ಬೆಳಿಗ್ಗೆಯಿಂದ ಸಂಜೆ ಮಟ. ಇವತ್ತ ಇಷ್ಟ ಇಲ್ಲಿ ನನ್ನ ಟೈಮ್ನ ನಾ ಇಲ್ಲಿ ಕೊಟ್ಟಿದ್ದೀನಿ. ಎಲ್ಲಾರು ಚಿಕ್ಕೋಡಿ ಮಂದಿ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಸಪೋರ್ಟ್ ಮಾಡ್ರಿ. ಕನ್ನಡ ಯೂಟ್ಯೂಬರ್ಗೆ, ಕನ್ನಡದವ್ರು ಬೆಳಿಬೇಕು.
ಚಿಕ್ಕೋಡಿಯಿಂದ ವಾಪಸ್ ಬರುವಾಗ ನಮಗೊಂದು ದೇವಸ್ಥಾನ ಸಿಕ್ತು. ಅದು ಯಾವ ದೇವಸ್ಥಾನ ಅಂತಂದ್ರೆ ಹೊಳೆಮದೇವಿ ದೇವಸ್ಥಾನ ನೋಡ್ರಿ. ಎಲ್ಲ ದೇವಸ್ಥಾನಕ್ಕೆ ಬಾಗಿಲಿರ್ತಾವಲ್ಲ, ಆದ್ರೆ ಈ ದೇವಸ್ಥಾನಕ್ಕೆ ಬಾಗಿಲನ ಇಲ್ಲ.
ಓಕೆ, ಈ ಗುಡಿಗೆ ಬಾಗಿಲೆಲ್ಲ ಇಲ್ಲ.
ನೈಸೈತಿ. ನಾವ್ ಹೆಂಗಾರ ಮಾಡಿ ಇಲ್ಲಿ ಕರ್ಕೊಂಡ್ ಬಂದ ಬರ್ಬೇಕು. ಹಂಗ ಅದು ಟೈಮ್ದಾಗ ಅಕ್ಕ
ಏ ಬೇರೆ ಐತೆ ಇಲ್ಲಿ.
ತಿಂದ್ ಬಿಡ್ರಿ ಮತ್ತ.
ಮೊಬೈಲ್
ಕೈಕಾಲ್ ಮುಖ ತೊಳ್ಕೊಂಬಂದ್ ಹೋಗೋಣ.
ಕಾರ್ಡ್ ಕೊಡಕ್ ಹೋಗಿದ್ದು ನೆನಪೈತಿ.
ಹಾ, ಅದೇ ಹೇಳತ್ತೇನೆ.
ಈಗ ತಿನ್ನ.
ಏನ್ರಿ?
ಇದು ಅಂದ್ರೆ ಯಾವ್ದೋ ಒಂದ್ ಮೈ ನಂತರ ಅದಕ್ಕೆ ಹೊಳೆ ಮೈಗೆ ಅದಕ್ಕೆ ಬರ್ತಾರ.
ಹ್ಮ್ ಹ್ಮ್ ಹ್ಮ್
ಅದ ಸಮಯದಾಗ ಬರ್ತಿದ್ವಿ.
ಈ ಉಪ್ಪನ ಇನ್ನೊಂದ್ಸಲ ಹೇಳ್ರಿ, ಏನ್ ಮಾಡ್ಬೇಕಂದ್ರೆ?
ಈಗ ಅದಕ್ಕ ನಾವು ಬರ್ತಿಲ್ಲ. ಏನ್ ಮಾಡ್ದಳ್ರಿ ಇದು ಉಪ್ಪ ಹಿಂಗ
ಹ್ಮ್. ಈಗ ಏನ್ರ ಮೈಗೆಲ್ಲ ಏನ್ರ ಗುಳ್ಳೆ ಹಂಗ ಹಿಂಗ್
ಮೈ ಹಚ್ಕೊಂಡ್ ಜಳಕ ಮಾಡ್ದಂತ.
ಹಾ ಹಾ ಹಾ
ಚರ್ಮ ರೋಗ ಏನ್ರ ರೋಗಗಳು ಎದ್ದು ಅಂದ್ರ ಏನ್ ಮಾಡ್ತಾರ, ಹಚ್ಚಿ ತಿಕ್ತಾರ ಹಿಂಗ.
ಹಾ
ತಿಕ್ಕೋದಲ್ಲೋ
ಆಮೇಲೆ ಜಳಕ ಮಾಡ್ಬೇಕು.
ಹ್ಮ್
ಜರ ಹಿಂಗ್ ಕೈಗೆ ಇದ ಮಾಡ್ಕೊಂಡ
ಅದ ಹಚ್ಚಿ ಒಂಚೂರು ತಿಕ್ತ ತಿಕ್ಕಿ ಹಾಕ್ತಾರ.
ಹ್ಮ್ ಹಚ್ಚಿ ಕಪ್ರ ಹಚ್ಚಿ ಬರ್ಬೇಕು.
ತಿಕ್ಕೋದಿಲ್ಲ.
ಅಲ್ಲಿ
ತೊಕೊಂಡ್ ಮತ್ ಬೂಟ್ ಹಾಕೊಂಡ್ ಮತ್ ಅಲ್ಲಿ ಹೋಗಿ ಮತ್ ಬೂಟ್ ಕದ ಅವನ.
ಹಾ ರೀ.
ಸರಿ ಬಾ, ಅಲ್ಲೇ ಅಲ್ಲ.
ಎಷ್ಟು ಶಾಂತ ಐತಲ್ರಿ. ಹಾ,
ಈ ಕೈಕಾಲ್ ಮುಖ ತೊಳ್ಕೊಂಡ್
ಇಲ್ಲಿ ಕಪ್ರಾ ಏನಿಲ್ಲ, ಒಂದ್ ಮೂರ್ ಸಲ ಇಳಿಸ್ಕೊ, ನೀರಾಗ ಬಿಡ, ನೀನ್ ತಿಳ್ದಂಗ್ ಮಾಡ. ಯಾಕೆ ತಲೆ ಕೆಡ್ಸ್ಕೊ?
ನಿಂಗೆ ಇಳಿಸ್ಲಿ?
ಅವ್ನ್ ಇಳಿಸ್, ಅವ್ನ್ ಇಳಿಸ್. ಎಲ್ಲ ಅವ್ನ ಫ್ಯಾನ್ಸ್ ಎಲ್ಲರಿಗೂ ಇಳಿಸ್, ಅವ್ನ ಎಲ್ಲ ಸಬ್ಸ್ಕ್ರೈಬರ್ ಇಳಿಸ್ಬಿಡ.
ಏ ಇವಂಗಪ್ಪ ಎಲ್ಲ ಇದು ಮಾಡಬೇಕ.
ಇದನ್ನ ಹೇಳಿ ಸಬ್ಸ್ಕ್ರೈಬರ್ ಮಾಡ್ಕೊಂಡಿ.
ಇಲ್ಲ, ಎಲ್ಲರಿಗೂ ಇಳಿಸ್ಬಿಡ. ಸಬ್ಸ್ಕ್ರೈಬ್ ನಿನ್ನ ವತಿಂದ್ರ ಎಲ್ಲ ಇದಾಗ್ಲಿ.
ಹಾ, ನನ್ನ ವತಿಯಿಂದ ಎಲ್ಲರಿಗೂ ಚಲೋ ಆಗ್ಲಿ.
ಹೊಳೆಮ್ಮ ದೇವಿಗೆ ಭಾಳ ಅಂದ್ರ ಭಾಳ ಜನ ಭಕ್ತಾದ್ರಿ. ಈ ದೇವಿನ ಭಾಳ ಅಂದ್ರ ಭಾಳ ಜನ ನಂಬ್ತಾರು. ನೀವೇನಾದ್ರೂ ಈ ದೇವ್ರಿಗೆ ಅಂದ್ರ ಹೊಳೆಮ್ಮ ದೇವಿಗೆ ಬೇಡ್ಕೊಂಡ್ರ ನೆರವೇರ್ತೈತನ್ನೋ ಇಲ್ಲಿ ಭಕ್ತರ ನಂಬಿಕೆ ಇದೆ ರೀ. ಮತ್ತ ನಿಮ್ಗೇನಾದ್ರೂ ಚರ್ಮ ರೋಗ ಇದ್ರ ಇಲ್ಲಿ ಉಪ್ಪು ಕೊಡ್ತಾರ. ಇಲ್ಲಿರೋ ಉಪ್ಪು ತಗೊಂಡ್ ನೀವು ಮೈಗೆ ಹಚ್ಕೊಂಡು ಆ ಹೊಳ್ಯಾಗ ಏನಾರ ಜಳಕ ಮಾಡಿದ್ರ ನಿಮ್ಮ ಚರ್ಮ ರೋಗ ಎಲ್ಲ ಹೋಗುತ್ತೆ ಅಂತ ಭಕ್ತರದ ಅಪಾರವಾದ ನಂಬಿಕೆ ಇದೆ ನೋಡ್ರಿ.
ನಾನ ಮತ್ತ ಎರಡ್ ಸತಿ ಬಂದ್ ಹೋಗಿ ಅನ್ಸುತ್ತಲ್ಲ.
ನಾನೇ ಒಂದ್ ಎರಡು ಸಲ ಬಂದೆ.
ನೋಡ್ರಿ, ಇವಾಗ ನಾವು ದೇವರಿಗೆ ಒಳಗಡೆ ಹೊಂಟಿದೀವಿ, ಹೊಳೆಮ್ಮ ದೇವಿಗೆ.
ಈ ಕಡೆ ಒಳಗೆ ಕೊಟ್ಬಿಡೋಣ.
ಏನ
ಈ ಕಡೆ
ಇಲ್ಲೇ ಹಚ್ಬೇಕು ಕಡೆ
ಕಡೆ ಇಲ್ಲ ಹಾಕ್ಬೇಕು ಇಲ್ಲ ಅಲ್ಲಿ.
ಕಡ್ಡಿ ಬೇಕನ್ನ.
ಕಪ್ರ ಇಲ್ಲೇ ಹಚ್ಬೇಕಂಬಲ್ರಿ.
ಬಾ ಇಲ್ಲಿ.
ಹಾ.
ಕಪ್ರ ಇಲ್ಲಿ ಹೋಗಿದ್ದಾರ, ಒಗದ್ ಹೋಗಿದಾರ, ಹಂಗ ಹಚ್ಚೋದ್ ಬಿಟ್ಟ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ. ಇಲ್ಲಿ ಭಂಡಾರ.
ಭಂಡಾರ ಓಪನ್ ಮಾಡಿ ಇಟ್ಕೋ.
ನೋಡ್ರಿ, ಇಲ್ಲೆಲ್ಲ ಭಂಡಾರದ ಗುಜ್ಜಿದಾರು.
ಭಂಡಾರ ಓಪನ್ ಮಾಡಿ ಇಟ್ಕೋ.
ಒಂದ್ ನಿಮಿಷ.
ಭಂಡಾರ ಗುಜ್ಕೊಂತ ಒಳಗೆ ಹೋಗಿ ನಾವು ಫೈನಲಿ ಹೊಳೆಮದೇವಿ ದರ್ಶನನ ತಗೊಂಡು ನೋಡ್ರಿಪ್ಪ.
ನೋಡ್ರಿ, ಹೊಳೆಮದೇವಿ ದೇವಸ್ಥಾನ ಎಷ್ಟು ಚಂದ ಐತಿ. ನಾವು ಇವಾಗ ದರ್ಶನ ಮಾಡ್ಕೊಂಡ್ಬಂದು ಚಿಕ್ಕೋಡಿಂದ ವಾಪಸ್ ಬರುವಾಗ ನಮಗೆ ನಡಗ ಹಾದ್ಯಾಗ ಹತ್ತಿತ್ತಿದ. ನಾವು ಇಲ್ಲಿಂದ ಭಂಡಾರ ಗುಜ್ಕೊಂತ, ಇಲ್ಲಿ ಭಂಡಾರ ಗುಜ್ಕೊಂತ ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಹೇಳ್ತೀನಿ. ಹಿಂಗೆ ಹೋದು ರೀ, ಹಿಂಗೆ ಹೋಗಿ ಅಮ್ಮನ ದರ್ಶನ ತಗೊಂಡು ನಾವು ಈಗ ಅಲ್ಲಿ ಸ್ವಲ್ಪ ಸ್ವಲ್ಪ ಹೊತ್ತು ಕುಂಡಿರ್ತೇವಿ. ಕುಂತ ಮತ್ತು ಮನೆ ಕಡೆ ನಡೆದು ಬಿಡ್ತೇವೆ ರೀ. ಯಾಕಂದ್ರೆ ಬೆಳಿಗ್ಗೆ ಬಂದೆವು ನಾವು, ಟೈಮ್ ಭಾಳ ಆಗೈತಿ. ಮನ್ಯಾಗ ಭಾಳ ಬೈಯತ್ತಾರು, ಲೇಟ್ ಮಾಡಿ ಬರ್ತೀವಿ ಡೈಲಿ ಅಂಥೇಳಿ. ನೋಡ್ರಿ, ಇಲ್ಲೆಲ್ಲ ಪ್ರಸಾದ ತಗೊಳಕತ್ತಾರು.
ಬರ್ರಿ ಬಾಳೆ ಅಂತ
ಪೆರಿಗತನವ
ತುಡುಕ್ ಪೇರಿಕಾಯಿ,
ಏ ನೀ ಪ್ರಸಾದ್ ಜೋಡಿ
ದೇವ್ರ ಕೊಟ್ಟಿದ್ದು ಇಲ್ಲಿಗಲ್ಲ ಲೀಗಲ್ ಐತದ.
ಇಲ್ಲಿಗಲ್ ಫ್ರೂಟ್ ಪೂರಾ ಇಲ್ಲಿ ಹೋಗಿ ಏನೋ ಇಲ್ಲ,
ಪ್ರೂಫ್ ಐತಿ ಅಲ್ಲಿ ಕ್ಯಾಮ್ರಾ ಕ್ಯಾಮ್ರಾನೇ
ತುಡುಗ್ ಮಾಡಿದ ಪೇರಿಕಾಯಿ ನೋಡ್ರಪ್ಪ ಇದ.
ಆದ್ರೆ ಇಲ್ಲಿಗಲ್ ಐತಿ, ಪ್ರೂಫ್ ಐತಿ.
ತಿನ್ನೋದಂತ ತಿನ್ನೋದ.
ಚಿಕ್ಕೋಡಿ ಕೋರ್ಟ್ದಾಗ ಕರಿತಾರ ನಿನ್ನ. ಇಲ್ಲಿ ನೋಡ್ರಿ, ಪೇರಿಕಾಯಿ ತುಡುಗ್ ಮಾಡಿದನ್ರಿ ಇವ.
ಚಿಕ್ಕೋಡಲ್ಲ, ನಾ ಹೈಕೋರ್ಟ್ ಹೋಗ್ತಾನ.
ಯಾರ್ದಾರ ಪೇರಿಕಾಯಿ ತುಡುಗ್ ಆಗಿತ್ತಂದ್ರ ಇವ್ರ ಹಿಡ್ರಿ. ಝೂಮ್ ಮಾಡೋ ಮೇಲೆ
ಆದ್ರ ತುಡುಗ್ ಮಾಡಿ ತಿಂದಿದ್ ಮಜಾನ ಬೇರೆ ಕರೆ.
ತುಡುಗಿಂದ ಐತಿ ಆಗುಲ್ಲ ಅದ.
ಏ ಒಬ್ಬ ತಿನ್ನು.
ಇಲ್ಲ ಇದೆಲ್ಲ ಎಲ್ಲಾರ ಕಡೆ ತೊಡಗದ ಎಲ್ಲ.
ನೀ ಒಬ್ಬ ತಿನ್ನು, ನಮ್ಗೆ ಹೊಟ್ಟಿಗೆ ಹತ್ತಲ್ಲ.
ಅದಕ್ಕೆ ತಿನ್ಸತ್ತ ನಿಮಗ. ನಾ ಒಬ್ಬ ತಿಂದ್ರೆ ನಾ ಇದಾಗ್ತಾನ ಏನಂತ ಹೋಗಿ ಬಿಡ ತಿನ್ನೋದೈತ್ ನಮಗ.
ಹ್ಮ್ ತಗೋತೀನಿ.
ಏ ನೀ ಒಂದ್ ಜರ ಹಿಟ್ಟು ತಿನ್ನೋ, ಏನಾಗೋದೈತಿ?
ಏನ್ ಇದನ್ನ ಮಾನಿಕಾಯಿ ಏನ ಇಟ್ಟು ಹಣ್ಣ ಆಗಕ್ಕ ಆಗ ಹಸಿ ತಿನ್ನೋ ಮಜಾ ಇರ್ತೈತಿ.
ಒಂದ್ ದೋಸ ಹಿಟ್ಟು ತಿನ್ನ. ಹೌದು, ಆಕೈತ್ಲ ಅದ. ನಮಗ್ ಕೊಡ್ಬೇಡ, ನೀ ತಿನ್ನು. ನೋಡು ಪವರ್ ಯಾರ್ದೈತಿ ಇಲ್ಲಿ
ನೋಡು,
ಏನಾಗಲ್ತ ವರ್ಷ ತಿನ್ನು.
ನೋಡು. ಒಂದ್ ಜರ ಕಲ್ಲಿ ಕ್ರ್ಯಾಕ್ ಬಿತ್ತು.
ಹೋತ ಬಿಡ್ರಿ, ಅರ್ಧ ದೇವ್ರಿಗೆ ಹೋತ ತಳಗ್ ಬಿದ್ದಿದ್ದ.
ಅದ ತೊಡಗದೈತ ಫಸ್ಟ್ ಹೋಗೋದ ಎಲ್ಲ ನಮಗಂದ್ರ ಹಂಗದು.
ಒಂದ್ ಜರ ಅವ್ರ ಪಾಲ್ ಹೋಗೋದ್ಲ.
ನಿಂಬು ಕೊಡ್ತಾನಿಲ್ಲ.
ಏ ನಂಗ್ ಬೇಡ, ತಿನ್ನಿ.
ಮತ್ ತಿಂದೆವು.
ನಾನು ತಿಂದನ.
ಮತ್ ತಿನ್ಲ ಮತ್ತೀಗ.
ತೊಡಗಂದ ಐತ್ಲ.
ಇಲ್ಲಿಂದ ನಾವ್ ಇವಾಗ ಕಾಡ್ ಸಿದ್ದೇಶ್ವರಕ್ಕೆ ಹೊಂಟಿದೇವ್ರಿ. ಇಲ್ಲೇ ಬಾಜು ಐತಿ, 1 ಕಿಲೋಮೀಟರ್ ಆಕತಿ. ನಾವ್ ಇವಾಗ ಕಾಡ್ ಸಿದ್ದೇಶ್ವರಕ್ಕ ಬಂದು ನೋಡ್ರಿ. ಮಸ್ತ್ ಐತ್ರಿ ಟೆಂಪಲ್, ಕಾಡ್ ಸಿದ್ದೇಶ್ವರ ಟೆಂಪಲ್.
ಇದ ದೇವಸ್ಥಾನದ ಕಾರ್ಯಾಲಯ ನೋಡ್ರಿ, ಎಷ್ಟ್ ಚಂದ ಐತಿ. ನಾವ್ ಇವಾಗ ಒಳಗ್ ಹೋಗ್ತೀವಿ. ಇಲ್ಲಿ ಯಾವ ದೇವ್ರದೈತಿ ಇದ? ಸಿದ್ದೇಶ್ವರಂದ ಇದು, ಈಶ್ವರಂದ.
ಹಾ, ಇದು ಪಾವನ್ ಸಿದ್ದೇಶ್ವರ.
ಹಾ, ಇದು ಶಿವಂದ ಒಂದು ಚಿಕ್ಕದಾದ ಒಂದು ಗುಡಿ ಐತ್ರಿ. ಒಳಗ್ ಶಿವ ಅದಾನ. ಓಂ ನಮಃ ಶಿವಾಯ. ಎಲ್ಲ ಒಳ್ಳೇದ್ ಮಾಡಪ್ಪ.
ಗುಡಿ ಒಳಗಡೆ ಯಾರೀ ಬ್ಯಾಂಗಲ್ ಬಂಗಾರಿ ಸಾಂಗ್ ಹಚ್ಚಿದಾರು ಅಂತ ನೀವು ಯೋಚನೆ ಮಾಡ್ತಿರ್ಬೋದ್ರಿ. ಯಾಕಂದ್ರೆ ಇಲ್ಲೊಂದ್ ಸಣ್ಣದೊಂದ್ ಇದೊಂದ್ ಹಾಲ್ ಐತಿ ಗುಡಿ ಬಾಜುಕನ. ಇಲ್ಲಿ ಸ್ಕೂಲ್ ಹುಡುಗರ್ದ ಒಂದ್ ಫಂಕ್ಷನ್ ಇಟ್ಕೊಂಡಾರು. ಆ ಫಂಕ್ಷನ್ ಒಳಗಡೆ ಈ ಬ್ಯಾಂಗಲ್ ಬಂಗಾರಿ ಸಾಂಗ್ ಪ್ಲೇ ಆಗತೈತಿ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ದಾಗ.
ಶಿವ ಅದಾನ ಮತ್ತ ನಂದಿ ಅದಾನು. ಸಾರಿ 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 ನಾಗಪ್ಪ, ನೀನೇ ಕಾಪಾಡಪ್ಪ. ಇಲ್ಲಿ ಇವಾಗ ಮ್ಯಾಲ ಹತ್ತಾತ ನೋಡ್ರಿ ನಾವ. ಶಿವ ನಮ್ಮನ್ನ ಮ್ಯಾಲ ಕರಿಸ್ಪಾತಾನ ಒಮ್ಮೆ. ಇದಕ್ಕ ಹೋಗುದಂತಾರೆ ಆಮೇಲೆ ಮ್ಯಾಲ. ಏ ಶಿವ ಇಲ್ಲದಾನ.
ನಮ್ ಪೂಜೆ ಬರ್ತೈತ್ರಿ ಮಮ್ಮಿ.
ಇದನ್ನ ಇದೇನು ಕೆಳಗಡೆ?
ಇಲ್ಲ, ಕೆಳಗೆ.
ಇಲ್ಲೂ ಶಿವ, ಎಲ್ಲಾ ಕಡೆ ಶಿವ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ನಮಃ ಶಿವಾಯ, ಸಿದ್ಧಿವಿನಾಯಕಾಯ ನಮಃ. ಗಣೇಶನ ದೇವಸ್ಥಾನ ನೋಡ್ರಿ.
ಏ ಸರ್ವಿಸ್ ಬರ್ತೈತ್ ನನಗೆ ಹತ್ತತ್ರ. ನೀವು ತರ ಏನ್ ಸರ್ವಿಸ್ ರೋಡ್ಲೆ ನಡ್ರಿ.
ಹಲೋ.
ಏ ಅಲ್ಲೇ ನಡಿ, ಈಗ ಎಲ್ಲಿ ಎಲ್ಲದ್ ಬೇಡ.
ಯಮಕನ್ ಮಾಡಿಂದ್ರ ಕಟ್ ಇತ್ತಲ್ಲಿ.
ಹಾ, ಅಲ್ಲಿ ಎಲ್ಲ ಕಟ್ಟ.
ಇಲ್ಲ.
ಎಲ್ಲಿ? ಯಾಕಂದ್ರೆ ಈಗ ಇಲ್ಲೆಲ್ಲ ಸಿಗಲಿಕ್ಕಿದಾರ. ಇದು ಕೆಳಗ್ ಹೋದಿ ಇದಕ್ಕ ಯಾರ.
ನಾ ರೀಸೆಂಟ್ಲಿ ಬಂದೀನಿ. ಇನ್ನ ಮುಂದೈತಿ ಜರ ರೋಡ್ ಕೆಡ್ಸಿದ್ರ.
ಅಡ್ಡಿಲ್ಲ. This is a 40% tax payable road. Nirmalamma, ವೀರ್ಯಾರು ಅಮ್ಮ.
Road tax.
ಹಾ.
ಇವನ್ ಬೆನ್ ಹತ್ತಿ ಈ ಬಾಳೆ ಬಂತ್ ನೋಡ್ರಿ ನಮ್ಗ್. ಸ್ವಲ್ಪ ಈ ಕಡೆ ಹೊಳ್ಳು ಮೊಬೈಲ್ ಕೊಡ್ನಿಂದ ಅದ ಹಾಕ್ರ ಕಾಣ್ತಿ. ಬಾಳ ಹಳಿದ.
ಬಹಳ ಹಳೇದೊಂದ್ ಧಾಬಾ ಐತಿದ.
ಇದಕ್ಕ ಟ್ರಕ್ ಧಾಬಾ ಅಂತ ಅಂತಾರ. ಬಾಳ ಹಳಿದ ಫೇಮಸ್ ಧಾಬಾ ಇದ ಈ ರೂಟ್ದಾಗ, ಈ ಲಕ್ಷ್ಮೀ ಧಾಬಾ ಅಂತ. ಏ ರೂಟ್ ಬಾಳ ಚಲೋ ಇತ್ತು.
ಬಾಳ ಐತ.
ಮಸ್ತ್ ಇತ್ತು, ಮಸ್ತ್ ಇತ್ತು. ಏನ್ ನಮ್ ಗಾಡಿ
ವಿಷಯ ವಿಷಯ ಏನೈತಂದ್ರ ಈಗ ರೋಡ್ ಹೊಸದ್ ಮಾಡಿದಾರಲ್ಲ.
ಇಲ್ಲ, ನಮ್ ಗಾಡಿ ಬೆನ್ ಬೆನ್ ಹೋದಂಗ ಹೋಗತೈತ್ ನೋಡ್. ಅಷ್ಟು ಸ್ಮೂತ್ ಬಂದು ಹೋದೈತಿ.
ಯಾರ್ ಗಾಡಿ ಇರೋಲ್ಲ.
ವಿವಾಹ ಭೋಜನವಿದು ವಿಚಿತ್ರ.
ಇಡೀ ಟ್ರಿಪ್ ದಾಗ ಸಮಾಧಾನ ಇಲ್ಲದ ಮನುಷ್ಯ ಅಂದ್ರ.
ನನ್ನ ಸಮಾಧಾನ ಯಾರಿಲ್ಲ ಊಟ ಮಾಡಿದ್ಮೇಲೆ.
ಸ್ಮೈಲ್ ತುಂಬಾ ಕ್ಯೂಟ್ ಆಗಿದೆ. You have a beautiful smile.
ಏನ್ smile?
ನಿಮ್ ಸ್ಮೈಲ್ ತುಂಬಾ ಚೆನ್ನಾಗಿದೆ. ನಿಮ್ ನಗು ಹೀಗೆ ಇರ್ಲಿ.
ಬಿಡ್ತಾರ. ನಿನ್ ಸ್ಮೈಲ್ ಎಟ್ ರೊಕ್ಕ ಕೊಟ್ರು ಕಡಿಮೆ ನೋಡು.
ಅದಕ್ಕೊಂದ್ ಚಮಚ ಕೊಡ್ಲ.
ಇವಾಗ ಹಸುವಾಗೈತಿ, ಮೊದಲು ಊಟ ಮಾಡುನು.
ಪೆಹ್ಲೆ ಊಟ ಮಾಡ್ನು.
ಹೊಟ್ಟಿಗೆ ಸ್ವಲ್ಪ ಊಟ ಬೆಳಿ.
ಸಾಕೈತಿ ನಂಗೆ. ಉಳ್ಳಾಗಡ್ಡಿ ಜಾಸ್ತಿ ತಿನ್ಬೇಡ್ರಿ.
ಬಾಯಾಗ ನೀರು ಬರತ್ತಾವು.
ಇದಾನೆ ಮಿಸ್ ಆಯ್ತು.
ಒಂದ್ 4 ದಿನ ಆತು ಊಟ ಮಾಡಿ.
ಅಣ್ಣ ಊಟ ಮಾಡಿ.
ಅನ್ನ.
ಖರೆ.
ಇನ್ನೊಂದ್ಸತಿ, ಇನ್ನೊಂದ್ಸತಿ, ಇಲ್ಲಿ ಇಲ್ಲಿ.
ಧಾಬಾ ಫೀಲ ಬೇರೆ.
ಅಲ್ಲ ಅಲ್ಲ, ಹಾ, ಇನ್ನೊಂದ್ಸತಿ.
ಅನ್ನ ಈಗ ಅನ್ನ. ಹಾ, ಬತ್ ನೋಡ್ತ.
ಅದ ಮೊಸರು ಏನ್ರಿ ಅದ?
ಮೊಸರು ನೋಡ್ರಿ, ಎರಡು ಗಡ್ಡಿಗೆ ನೋಡ್ರಿ. ಅದಕ್ಕ ನಮ್ ಕೂಡ ತಿರ್ಗಾಡ್ರಿ, ನಾವ್ ಹೇಳ್ದ ನಾವು. ದಂಡಿಗೆ ಹತ್ತು ಹತ್ತು.
ಊರ ದಂಡಿ ಹಸ್ತಾನ ನಾವು.
ಎಂತದ ಏನದ್ರಿ ಎಲ್ಲ ಏನಂತಾರ ಇದಕ್ಕೆ?
ವೆಜ್.
ವೆಜ್ ಅಲ್ಲ, ವೆಜ್ ತಿನ್ನೋದ್ ಬಿಡ್ರಿ. ಇವು ನಮಗ ನಮ್ ಬೆಳಗಾವ್ ಸಿಗಂಗಿಲ್ಲ ಈ ಟೈಪ್.
ಅಲ್ಲೋ,
ಬೆಳಗಾವ್ನಾಗ ಅಕ್ಕ ಮೊಸರು ಎಲ್ಲಿ ಸಿಗಂಗಿಲ್ಲ.
ವಿಡಿಯೋ ಮಾಡತ್ತ ನಿಮ್ದು ಎಂತ ಚಲೋ. ಒಂದ್ ಸ್ವಲ್ಪ ನಿಮ್ಗ ಕನ್ಸರ್ನ್ ಅನ್ನೋದ, ಕರ್ಟಸಿ ಅನ್ನೋದ, ನೀವು ಒಂದ್ ಸ್ವಲ್ಪ ಅಲ್ಲೇ ಹಚ್ಬೇಕು, ಏನ್ ಮಾಡ್ಬೇಕು ಅಂತೇಳಿ.
ನಾ ಹಾಕ್ಲಿ?
ನಂಗರ ಸಂಬಂಧ ಇಲ್ಲ.
ಇಲ್ಲ, ನಮಗೂ ಹೊಸ ಬಾಳಾಗಿತ್ತ ಅಂತ ಇರ್ವಾತ್ನಿ ಹಚ್ಕೋತೇನೆ ಸುಮ್ಮನೆ.
ಆ ವಿಡಿಯೋ ಡಿಲೀಟ್ ಮಾಡ್ತಾನೆ ಇದನ್ನ. ಮಾಡ್ಲಿ?
ಎಲ್ತೋ ಹಸ್ತೇನ ಹಸ್ತೇನ ನೋಡು.
ಹಚ್ಚಾಕೋ.
ಇನ್ನ ಹಚ್ಲಿ ನೋಡು.
ಬೇಡ ಬೇಡ. ಆಯ್ತು, ಎಲ್ಲಾರು ಮತ್ತ ಊಟ ಮಾಡಿ ಸಿಗುನು.
ಮೊಸರು ಹಾಕ್ಬೇಕು.
ತಗೋ ಇನ್ನ.
ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು.
ಹೆಂಗ್ ಚಲೋ ಐತಿ?
ನೋಡ್ಕೊ. ಮಸಾಲೆ ಅಂದ್ರು ಕಡಕೈತಿ.
ಹಾ.
ಮಸಾಲೆ ಅಂದ್ರು ಕಡಕೈತಿ. ಏಕ್ ನಂಬರ್ ಟೇಸ್ಟ್.
ನಾ ತಿನ್ಲಿ, ಬಾಯಾಗ ನೀರ್ ಬರತ್ತ ನಂಗ.
ಇಲ್ಲ.
ನಮಗ್ ಊಟ ಮುಗ್ದೆ ಹಿಂಗ ನಿಂದಿರ್ಬೇಕು. ಅಷ್ಟ.
ಹಂಗ ನೋಡ್ರ, ನಮ್ಮ ಊಟ ಮುಗಿಟ ವಿಡಿಯೋ ಮಾಡ್ರು ಓಕೆನಿ, ಆದ್ರ ನೀ ತಿನ್ನಿರು ಅದಿಲ್ಲ.
ನೀ ನಮ್ಮದು ನಾ ಊಟ ಮಾಡಿ ನೋಡಿ ನಿಮ್ದು ಹೊಟ್ಟೆ ತುಂಬ್ಕೋಬೇಕು ನೀ.
ಹ್ಮ್ ಹ್ಮ್
ಇಂಥ ಫ್ರೆಂಡ್ಶಿಪ್ ಇರ್ಬೇಕು.
ಮೆಚ್ಚಿನ್ ಬಿಡ್ರು ನಿಮ್ಮನ್ನ.
ನೀವು ನಾವು ಉಪವಾಸ ಕೊಲ್ಲ ಬಗ್ಗೆ.
ಉಪಾಸ್ ಕೊಲ್ಲವ್ರು.